Welcome to K E A online form filling application format. Engineering, medical ಹಾಗೂ B P O, B P T, A H S, agriculture, horticulture, farm science ಈ ಕೋರ್ಸ್ಗಳಿಗೆ ನೀವು ಅಪ್ಲಿಕೇಶನ್ ಹಾಕೋರು ಯಾವ ಥರ ಅಪ್ಲಿಕೇಶನ್ ತುಂಬಬೇಕು ಅಥವಾ ಅದ್ರ ವರ್ಕ್ ಫ್ಲೋ ಹೆಂಗಿರುತ್ತೆ ಅನ್ನೋ ಬಗ್ಗೆ ಮಾಹಿತಿ. ನೀವು ಮೊದಲು ಕ್ರೋಮ್ ಬ್ರೌಸರ್ ಅಥವಾ ಗೂಗಲ್ ಕ್ರೋಮ್ ಓಪನ್ ಮಾಡಿ ಅಲ್ಲಿ K A C E T search ಮಾಡ್ಬೋದು ಅಥವಾ C E T online dot Karnataka dot G O V dot in slash K E A type ಮಾಡಿದ್ರೆ ನಿಮಗೆ ಕೆ ಎ ವೆಬ್ಸೈಟ್ ಓಪನ್ ಆಗುತ್ತೆ. ಆ ಓಪನ್ ಆಗ ಆಗಿದ ತಕ್ಷಣ ನಿಮಗೆ ಅಲ್ಲಿ ಅಡ್ಮಿಷನ್ ಅನ್ನೋದು ಒಂದು ಟ್ಯಾಬ್ ಇದೆ ಅಥವಾ ಪ್ರವೇಶ ಅಂತ. ಆ ಪ್ರವೇಶದಲ್ಲಿ U G C E T twenty twenty five ಅದರಲ್ಲಿ ಮೊಟ್ಟ ಮೊದಲ link application link twenty twenty ಫೈವ್ದಿದೆ. ಆ ಲಿಂಕಲ್ಲಿ ನೀವು ನ್ಯೂ ರಿಜಿಸ್ಟರ್ ಕ್ಲಿಕ್ ಮಾಡಬೇಕು. ನ್ಯೂ ರಿಜಿಸ್ಟರ್ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಎರಡು ಬೋರ್ಡ್ ಆಪ್ಷನ್ ಇರುತ್ತೆ. ಒಂದು ಕರ್ನಾಟಕ ಆದರೆ ಆಟೋಮೆಟಿಕ್ ಕರ್ನಾಟಕದಿಂದ ಡೇಟಾ ತೊಗೊಳುತ್ತೆ, ಇಲ್ಲ ಅದರ್ ಬೋರ್ಡ್ಸ್ ಆದರೆ C B S C, I C S C ಅಥವಾ ಎನಿ ಅದರ್ ಸ್ಟೇಟ್ ಬೋರ್ಡ್ಸ್ ಆದರೆ ಅದರಿಂದ ಡೇಟಾ ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡೋ ಆಗತ್ತೆ. ಸೊ ನೀವು ಡೇಟಾ ಆಟೋಮೆಟಿಕ್ಕಾಗಿ ತೊಗೋಬೇಕು ಅಂದರೆ ಕರ್ನಾಟಕ ಕ್ಲಿಕ್ ಮಾಡಿದ್ರೆ ನೀವು S S L C register number entry ಮಾಡಬೇಕು. ಎಂಟ್ರಿ ಮಾಡಿದ ತಕ್ಷಣ ವೆಬ್ ಸರ್ವಿಸ್ ಮುಖಾಂತರ ಎಸ್ ಎಲ್ ಸಿ ಫೆಚ್ ಆಗಿ ಡೇಟಾ ಅಲ್ಲಿ with SATS number, without SATS number ಇದ್ದರೆ ಬಂದಿರುತ್ತೆ, ಇಲ್ಲ ಅಂದರೆ ಇರಲ್ಲ. ಸೊ ಮಿಕ್ಕಿದೆಲ್ಲ ಡೇಟಾ ಅದರಲ್ಲಿ ಫಿಲ್ಲಪ್ ಆಗುತ್ತೆ. ಅದರಲ್ಲಿ ನೀವು ಕ್ವಾಲಿಫಿಕೇಷನ್ ಸೆಲೆಕ್ಟ್ ಮಾಡ್ಬೋದು, ಸೈನ್ಸು, ಆರ್ಟ್ಸು, ಕಾಮರ್ಸು ಅಂತ ಎಲ್ಲ ಇರುತ್ತೆ, ಅದರಲ್ಲಿ ಸೆಲೆಕ್ಟ್ ಮಾಡ್ಬೋದು. ಅದಾದಮೇಲೆ ನ್ಯಾಷ್ನಾಲಿಟಿ ಇಂಡಿಯನ್ನು, ಫಾರಿನ್ ನ್ಯಾಷನಲ್ ಅಂತಲೂ ಸೆಲೆಕ್ಟ್ ಮಾಡ್ಬೋದು. ಅದಾದಮೇಲೆ ಇಮೇಲು, ಮೊಬೈಲು. ಸೊ ಮೊಬೈಲು ನಿಮಗೆ one application one mobile number ಇರೋದ್ರಿಂದ ಒ ಟಿ ಪಿ ಬೇಸ್ಡ್ ಇರುತ್ತೆ. So O T P entry ಮಾಡಿ ಅದು ರಿಜಿಸ್ಟರ್ ಆಗುತ್ತೆ. ಸೊ ಸೇಮ್ ಮೊಬೈಲ್ ನಂಬರ್ ಮತ್ತೆ ಇನ್ನೊಂದು ಅಪ್ಲಿಕೇಶನ್ ಹಾಕ್ಕೊಳ್ಳೋಕ್ಕಾಗಲ್ಲ. ಸೊ ವೆರಿ ಕೇರ್ಫುಲ್ಲಾಗಿ ಈ ಮೊಬೈಲ್ ನಂಬರು ಮತ್ತು ಪಾಸ್ವರ್ಡು ಮತ್ತು ಫೋಟೋ ಈ ಮೂರನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಈ ಫೋಟೋ ಬಂದು ನೀವು ವೈಟ್ ಬ್ಯಾಕ್ಗ್ರೌಂಡ್ ಫೋಟೋನೇ ಹಾಕ್ಕೋಬೇಕು. ಸೊ ನೀವು ಅಲ್ಲಿ ವೈಟ್ ಬ್ಯಾಕ್ಗ್ರೌಂಡ್ ಫೋಟೋ ಹಾಕ್ತಾ ರಿಜಿಸ್ಟ್ರ್ ಮಾಡೋ ಟೈಮಲ್ಲಿ ಒಂದು ಒ ಟಿ ಪಿ ಬರುತ್ತೆ, ಒಂದು ರಿಜಿಸ್ಟರ್ ಯೂಸರ್ I D ಬರುತ್ತೆ. ಸೊ ಅದನ್ನು ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಪ್ರಾಸೆಸಿಗೆ ಬೇಕಾಗತ್ತೆ. ಸೊ ಅವ್ರು ಬಂದಿದ್ದ ರಿಜಿಸ್ಟರ್ ನಂಬರ್ನ ನೀವು ಲಾಗಿನ್ ಡೀಟೇಲ್ಸ್ ಅಥವಾ ಅಲ್ಲಿ ಏನು register number, enter register number ಅಂತ ಇದೆ, ಅಲ್ಲಿ ನೀವು ಎಂಟ್ರಿ ಮಾಡಿ ಪಾಸ್ವರ್ಡ್ ಸೆಟ್ ಮಾಡಿ ಪಾಸ್ವರ್ಡ್ನ ಹಾಕ್ಕೊಂಡು ಅದಾದ ಮೇಲೆ login using O T P ಅಥವಾ ಲಾಗಿನ್ ಯೂಸಿಂಗ್ ಫೇಸ್ ಅಂತ ಇದೆ. So login using O T P ಅಂದರೆ ನೀವು mobile number, registered mobile number ಏನಿರುತ್ತೆ ಅದಕ್ಕೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯಿಂದನೇ ನೀವು ಲಾಗಿನ್ ಆಗ್ಬೋದು. ಫೇಸ್ ಅಂತಂದರೆ ನಿಮ್ಮ ಫೋಟೋನಲ್ಲಿ ಏನಿರುತ್ತೆ ಅದು ವೆಬ್ ಕ್ಯಾಮ್ ಓಪನ್ ಆಗಿ ಅದು ಫೋಟೋ ತೊಗೊಂಡು ಲಾಗಿನ್ ಆಗುತ್ತೆ. ಸೊ ನಿಮ್ಗೆ ಎರಡು ಆಪ್ಷನು ಇರುತ್ತೆ. Suppose login O T P ಬರಲಿಲ್ಲ ಅಂದರೆ ಫೇಸಲ್ಲೂ ಮಾಡ್ಬೋದು, ಫೇಸ್ ಫೇಸ್ ಅಥವಾ ವೆಬ್ ಕ್ಯಾಮ್ ವರ್ಕ್ ಆಗಲಿಲ್ಲ, ಅದು ಸರಿ ಇಲ್ಲ ಅಂದರೆ ಒ ಟಿ ಪಿಯಿಂದನೂ ಲಾಗಿನ್ ಆಗ್ಬೋದು. ಒನ್ಸ್ ನೀವು O T P based login ಆದಮೇಲೆ ನೀವು ಜನರಲ್ ಡೀಟೇಲ್ಸ್ ಅಂತ ಪೇಜಲ್ಲಿ ಬರ್ತೀರಾ. ಸೊ ಈ ಪೇಜಲ್ಲಿ ಆಟೋ ಆಲ್ರೆಡಿ ಫಿಲ್ ಆಗಿರೋ, ಎಂಟ್ರಿ ತೊಗೊಂಡಿರೋ, ರಿಜಿಸ್ಟರ್ ಟೈಮಲ್ಲಿ ಏನೇನು ಫಿಲ್ ಮಾಡಿರ್ತೀರೋ ಆ ಡೇಟಾ ಆಲ್ರೆಡಿ ಇರುತ್ತೆ. ಅದರಲ್ಲಿ ನೀವು state, district, taluk, address, pin code ಇಂಥವು ಮಾಹಿತಿ ಮಾತ್ರ ಎಂಟ್ರಿ ಮಾಡ್ಕೊಳ್ಳಿ. ಅದ್ರ ಜೊತೆ ನ್ಯಾಷ್ನಾಲಿಟಿ, ರೆಸಿಡೆಂಟು ಅಥವಾ ರೆಸಿಡೆಂಟ್ ಫಾರಿನ್ ನ್ಯಾಷನಲ್ ಆಗಿದ್ದರೆ ಯಾವ ರೆಸಿಡೆಂಟು ಅಥವಾ ಯಾವ ಕಂಟ್ರಿ ಅನ್ನೋದು ಸೆಲೆಕ್ಟ್ ಮಾಡೋದಿರುತ್ತೆ. ಅದಾದಮೇಲೆ ಈ ರಿಲಿಜನ್ ಬಂದಾಗ ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ನೋ ಅಂತ ಸೆಲೆಕ್ಟ್ ಮಾಡೋದಿರುತ್ತೆ. ಆಮೇಲೆ ಈ ಮತ್ತು ಮದರ್ ಟಂಗ್ ಒಂದು ಆಪ್ಷನ್ ಇರುತ್ತೆ. ಸೊ ನೀವು ರಿಲಿಜನ್ನು ಮದರ್ ಟಂಗ್ ಬಂದಾಗ ನೀವು ಕರೆಕ್ಟಾಗಿರೋದು ಮೈನಾರಿಟಿ ಆಗಿದ್ದರೆ, ನೀವು ಈ ಮುಸ್ಲಿಮೋ ಕ್ರಿಶ್ಚಿಯನ್ನೋ ಆಗಿದ್ದರೆ ನೀವು ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮುಂದೆ ಒಂದು ಆರ್ ಡಿ ನಂಬರು ಅವೆಲ್ಲ ಕೇಳ್ತೀವಿ ಮೈನಾರಿಟಿ ಅವ್ರಿಗೆ ಮಾತ್ರ. ಸೊ ರಿಲಿಜನ್ನು ಕ್ರಿಶ್ಚಿಯನ್ ಆಗಿದ್ದರೆ ನಿಮಗೆ ಅಲ್ಲಿ ಸಬ್ ಕ್ಯಾಸ್ಟು ಕೇಳ್ತೀವಿ. ಸಬ್ ಕ್ಯಾಸ್ಟಲ್ಲಿ ನಿಮಗೆ ರೋಮನ್ ಕ್ಯಾಥೋಲಿಕ್ ಅಥವಾ ಅದರ್ ಕ್ರಿಶ್ಚಿಯನ್ ಅಂತ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇದಾದಮೇಲೆ ಮದರ್ ಟಂಗ್ ಕನ್ನಡ, ತುಳು, ಕೊಡವ, ಬ್ಯಾರಿ ಮತ್ತು ತೆಲುಗು ಇವೆಲ್ಲ ಮೈನಾರಿಟಿ ಏನಿದೆ ಅಷ್ಟು ಮಾತ್ರ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಮುಂದೆ ಲಿಂಗ್ವಿಸ್ಟಿಕ್ ಮೈನಾರಿಟಿ ಕ್ಲೈಮ್ ಮಾಡೋಕ್ಕೆ ಅವಕಾಶ ಇದೆ. ಇದು ಇಷ್ಟು ಡೀಟೇಲ್ಸ್ ನೀವು ಫಿಲ್ ಮಾಡಿ ಸೇವ್ ಮಾಡ್ಕೊಂಡು, ಸೇವ್ ಮಾಡ್ಕೊಂಡಿದ್ದ ತಕ್ಷಣ ನಿಮಗೆ ಅಪ್ಡೇಟೆಡ್ ಬರುತ್ತೆ, ಮೆಸೇಜ್ ಒಂದು ಬರುತ್ತೆ, ಜನರಲ್ ಡೀಟೇಲ್ಸ್ ಸೇವ್ ಸಕ್ಸಸ್ಫುಲಿ ಅಂತ. ಸೊ ನಿಮಗೇನೇ ಇಲ್ಲಿ ಸ್ಯಾಟ್ಸ್ ನಂಬರ್ ಎಂಟ್ರಿ ಮಾಡಿಲ್ಲ ಅಥವಾ ಎಂಟ್ರಿ ಮಾಡಬೇಕಾಗಿತ್ತು ಅಥವಾ ತಪ್ಪು ಎಂಟ್ರಿ ಆಗಿತ್ತು ಅಥವಾ ಏನಾರು ಇದ್ದರೆ ಅಥವಾ ಬ್ಲಾಕ್ ಆಗಿಲ್ಲ ಅಂತಂದರೆ ಸ್ಯಾಟ್ಸ್ ನಂಬರು, ಸೊ ಮುಂದೆ ನಿಮಗೆ ಸ್ಟಡಿ ಡೀಟೇಲ್ಸ್ ಅನ್ನೋದಿರುತ್ತೆ, ಅಲ್ಲಿ ನೀವು ಅಪ್ಡೇಟ್ ಮಾಡ್ಕೋಬೋದು, ವರಿ ಮಾಡ್ಕೊಳ್ಳೋದು ನೆಸೆಸಿಟಿ ಇಲ್ಲ. ಸೊ ಇಲ್ಲಿ ಸ್ಯಾಟ್ಸ್ ನಂಬರೇ ಇಂಪಾರ್ಟೆಂಟು, ಅಯ್ಯೋ ತಪ್ಪಾಗಿದೆ ಅಂತ ಏನು ವರಿ ಮಾಡ್ಕೊಳ್ಳೋದು ಬೇಡ. ಅದೇನು ಸ್ಯಾಟ್ಸ್ ನಂಬರ್ ಇರುತ್ತೆ ಆ ಸ್ಯಾಟ್ಸ್ ನಂಬರು ಮುಂದೆ ನೀವು ಅಪ್ಡೇಟ್ ಮಾಡ್ಕೋಬೋದು. ಸೊ ಸೇವ್ ಮಾಡಿದ ನೆಕ್ಸ್ಟು ನಿಮಗೆ ಒಂದು ಪಿ ಯು ಸಿ ಡೀಟೇಲ್ಸ್ ಅಂತ ಒಂದು ಸ್ಕ್ರೀನ್ ಬರುತ್ತೆ. ಈ ಸ್ಕ್ರೀನಲ್ಲಿ ಫಸ್ಟು ನಾವು N R I ward claim ಮಾಡಬೇಕಾ ಬೇಡವಾ, ಅಥವಾ ಮಾಡಿದ್ರೆ ಮುಂದೆ ಕೇಳ್ತೀವಿ ಪಾಸ್ಪೋರ್ಟ್ ಡೀಟೇಲ್ಸ್ ಎಲ್ಲ ಬೇಕು ಅನ್ನೋದಕ್ಕೆ. ಅದು ನಾವು ನೀಟ್ಗೆ ಅಥವಾ ಇದಕ್ಕೆ ಬೇರೆ ಕೋರ್ಸ್ಗಳಿಗೆ ಯೂಸ್ ಆಗುತ್ತೆ. ಸೊ ಅದಾದಮೇಲೆ ನೀವು number of years of study in Karnataka one to twelve ತನಕ ಇದೆ. ನೀವು ಎಷ್ಟು ವರ್ಷ ಓದಿದ್ದೀರಾ ಅವೆಲ್ಲನೂ ಕೇಳ್ತೀವಿ. ಅದ್ರ ಜೊತೆ ಕರ್ನಾಟಕ ಬೋರ್ಡಾ ಬೇರೆ ಬೋರ್ಡಾ, ಲೆವೆಂತು ಟ್ವೆಲ್ತ್ ಮಾಡಿರೋದು ಅಥವಾ ಸೆಕೆಂಡ್ ಪಿ ಯು ಸಿ ಓದಿರೋದು ಇಲ್ಲೇನಾ, ಅದ್ರದ್ದು ರಿಜಿಸ್ಟರ್ ನಂಬರ್ ಏನು. ಸೊ ಪಿ ಯು ಸಿ ಆಗಿದ್ದರೆ ಕರ್ನಾಟಕ ಬೋರ್ಡ್ ಆಗಿದ್ದರೆ ಆಟೋಮೆಟಿಕ್ ಫೆಚ್ ಆಗುತ್ತೆ. C B S C I C S C ಆಗಿದ್ದರೆ ಮ್ಯಾನ್ಯುಯಲ್ ಆಗಿ ಎಂಟ್ರಿ ಮಾಡಿಕೊಂಡು ಡೇಟಾ ಫಿಲಪ್ ಆಗುತ್ತೆ. ಸೊ ಅದು ಲೇಟರ್ ಆನ್ ವೆರಿಫೈ ಮಾಡ್ತೀವಿ. ಅದಾದ ಮೇಲೆ ನೀವು ಯಾವ ಡಿಸ್ಟ್ರಿಕ್ಟಲ್ಲಿ ಸೆಕೆಂಡ್ ಪಿ ಯು ಸಿ ಮಾಡಿರೋದು, ಅದೇನು ಗೌರ್ಮೆಂಟ್ ಆಫ್ ಕರ್ನಾಟಕ ಡಿ ಕಾಲೇಜಾ ಅಥವಾ ಅಫಿಲಿಯೇಟೆಡ್ ಬೈ ಗೌರ್ಮೆಂಟ್ ಆಫ್ ಇಂಡಿಯಾನ, ಪ್ರೈವೇಟಾ, ಏಡೆಡಾ ಅಂತ ಕ್ವಶನ್ ಒಂದಿದೆ, ಅದು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ಮೇಲೆ ನೀವು ಪ್ರೀವಿಯಸ್ ಇಯರಲ್ಲಿ ಮುಂಚೆ ಯಾವಾಗಾರು ಸಿ ಇ ಟಿ ಅಥವಾ ನೀಟ್ ಅಥವಾ ನಾಟಾ ಎಕ್ಸಾಮ್ಸ್ ಇಲ್ಲಿ ಕ ಕೆ ಎ ಸಿ ಇ ಟಿನಲ್ಲಿ ಏನಾದ್ರು ತೊಗೊಂಡಿದ್ದರೆ ಹೌದು ಅಂತ ಕೊಟ್ಟು ಯಾವ ಇಯರ್ ಆಫ್ ಅಪಿಯರೆನ್ಸು ಮತ್ತು ಸಿ ಇ ಟಿ ನಂಬರ್ ಏನು ಅನ್ನೋದು ಕೊಡಬೇಕು. ಅದಾದ ಮೇಲೆ ನೀವು ಎಲಿಜಿಬಿಲಿಟಿ ಕ್ಲಾಸಿಗೆ ಬಂದಾಗ ನೀವು ಯಾವ ಕ್ಲಾಸ್, ಇವಾಗ ಸಪೋಸ್ ಒಂದು ಕ್ಲಾಸ್ ಎ ಅಂತಂದರೆ ನೀವು ಹತ್ತು ವರ್ಷ ಇಲ್ಲಿ ಓದಿರಬೇಕು ಅಥವಾ ಏಳು ವರ್ಷ ಇಲ್ಲಿ ಓದಿರಬೇಕು, ಪ್ಲಸ್ ಹತ್ತು ಅಥವಾ ಹನ್ನೆರಡನೇ ತರಗತಿ ಇಲ್ಲೇ ಮಾಡಿರಬೇಕು, ಹಂಗಂದರೆ ಮಾತ್ರ ಕ್ಲಾಸ್ ಎ.
ಇಲ್ಲ ಅಂತಂದರೆ ಕ್ಲಾಸ್ ಬಿ ಅಂದರೆ ಲೆಸ್ ದ್ಯಾನ್ ಸೆವೆನ್ ಇಯರ್ಸ್ ಓದಿ ಪೇರೆಂಟ್ಸ್ ಸ್ಟಡಿ ಇದ್ದರೆ ಮೋರ್ ದ್ಯಾನ್ ಸೆವೆನ್ ಇಯರ್ಸ್ ಅವ್ರು ಕ್ಲಾಸ್ ಬಿ ಬರ್ತಾರೆ. ಕ್ಲಾಸ್ ಸಿ ಡಿ ಬಂದು ಹೊರನಾಡು ಗಡಿನಾಡು. ಸೊ ಈ ಥರ ಎಲ್ಲ ಕ್ಲಾಸಸ್ ಬರುತ್ತೆ. ಅಲ್ಲಿ no click here to know your clause eligibility clause ಅಂತ ಇದೆ. ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಅದಾದಮೇಲೆ ನೀವು ಅದನ್ನು ಸೇವ್ ಮಾಡಿಕೊಂಡು ಸೇವ್ ಮಾಡಿದ ತಕ್ಷಣ ನಿಮಗೆ ರಿಸರ್ವೇಷನ್ಸು ಕ್ಲೈಮ್ಸು ಅದ್ರ ಬಗ್ಗೆ ಡೀಟೇಲ್ಸ್ ಬರುತ್ತೆ. ಸೊ ನೀವು ಇಲ್ಲಿ ಜಿ ಎಮ್ ಹೊರತುಪಡಿಸಿ ಬೇರೆ ಯಾವ್ದಾದ್ರು ಕ್ಯಾಟಗರಿ ಆಗಿದ್ದರೆ ನೀವು ಆರ್ ಡಿ ನಂಬರ್ ಎಂಟ್ರಿ ಮಾಡಬೇಕು. ಫಸ್ಟ್ ಕ್ವಶನ್ ಅದೇ ಇರೋದು. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಕ್ಯಾಟಗರಿ ಆರ್ ಡಿ ನಂಬರೇ ಎಂಟ್ರಿ ಮಾಡಬೇಕು. ಬೇರೆ ಯಾವುದೇ ಆರ್ ಡಿ ನಂಬರ್ ಎಂಟ್ರಿ ಮಾಡಿದ್ರು ಅದು ತೊಗೊಳ್ಳಲ್ಲ. ಅದು ಅಲ್ದಲ್ಲದೆ ನೇಮ್ ಮ್ಯಾಚ್ ಬೇರೆ ಆಗುತ್ತೆ. ನೇಮ್ ಮ್ಯಾಚ್ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಅದೇ ಕ್ಯಾಂಡಿಡೇಟ್ ಹೆಸರಲ್ಲೇ ಆರ್ ಡಿ ನಂಬರ್ ಇರಬೇಕು. So central O B C ಸರ್ಟಿಫಿಕೇಟ್ಗಳು ಮತ್ತು ಅದು ನಾವು ತೊಗೊಳ್ಳಲ್ಲ, ಅದು ಸೆಂಟ್ರಲ್ಲಿಂದ ನಮಗೆ ಇಲ್ಲಿ ಮಾಹಿತಿ ನಮಗೆ ಬರಲ್ಲ. ಸೊ ಅದು ಅದನ್ನು ನಾವು ಕನ್ಸಿಡ್ರ್ ಮಾಡಲ್ಲ. ಬೇರೆ ಯಾವುದೇ ಥರ ಕ್ಯಾಟಗರಿ ಸರ್ಟಿಫಿಕೇಟ್ ಆಗಿದ್ದರೆ ಅಲ್ಲಿ ನಾವು ಕನ್ಸಿಡ್ರ್ ಮಾಡ್ತೀವಿ. ಅದು S C S T two A three two A two B three A three B ಇಷ್ಟಕ್ಕೂ ಸೇಮ್ ಕ್ಯಾಂಡಿಡೇಟ್ ಹೆಸರಲ್ಲೇ ಇರಬೇಕು. ಸೊ ಆ S C S T category one ಇರೋರು ಕಂಪಲ್ಸರಿ ಇನ್ಕಮ್ ಸರ್ಟಿಫಿಕೇಟು ಅವ್ರ ಹತ್ರ ಎಂಟ್ರಿ ಮಾಡಬೇಕು. ಇನ್ಕಮ್ ಸರ್ಟಿಫಿಕೇಟಲ್ಲಿ ನಮಗೆ ಸೇಮ್ ಕ್ಯಾಂಡಿಡೇಟ್ ಹೆಸರಲ್ಲೇ ಇನ್ಕಮ್ ಸರ್ಟಿಫಿಕೇಟು ಇರಬೇಕು. ಪ್ಲಸ್ ಈ ಕ್ಯಾಟಗರಿ ಒನ್ನು ಮತ್ತು ಎಸ್ ಸಿ ಎಸ್ ಟಿ ಅವ್ರ ಹತ್ರ ಇಲ್ಲಾಂದರೆ ಎಸ್ ಎಸ್ ಎನ್ ಕ್ಯೂ ಕೋಟಾಗೆ ಅದನ್ನ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಅದೇ ಥರನೇ ಇ ಡಬ್ಲ್ಯೂ ಎಸ್ಸು ಮತ್ತು ಆರ್ಯ ವೈಶ್ಯ ಇನ್ಕಮ್ ಸರ್ಟಿಫಿಕೇಟ್ಸ್ ಅಂತ ಇರುತ್ತೆ, ಅದನ್ನು ನಾವು ಕನ್ಸಿಡ್ರ್ ಮಾಡಲ್ಲ. ಅದರ ಅದನ್ನು ಹೊರತುಪಡಿಸಿ G M candidates income certificate ಇರುತ್ತೆ, ಅವರು ಕಡಿಮೆ ಲ ಎಂಟು ಲಕ್ಷಕ್ಕಿಂತ ಒಳಗಿದ್ದರೆ ಅವರು ಅದನ್ನು ಎಂಟ್ರಿ ಮಾಡ್ಬೋದು. ಸೊ ಎಂಟ್ರಿ ಮಾಡಿದ್ಮೇಲೆ ನೇಮ್ ಮ್ಯಾಚ್ ಬಂದಿದ್ದ ಡೇಟಾ ಎಲ್ಲ ಅದರಲ್ಲೇ ಪ್ರಿಂಟಾಗಿ ಬರುತ್ತೆ. ನೀವು ಅಲ್ಲೇ ಗಮನಿಸ್ಬೋದು, ಅಲ್ಲೇ ಎಲ್ಲ ಎಂಟ್ರಿ ಆಗಿ ಬರುತ್ತೆ. ಸೊ ಇವನ್ ಹೆಚ್ ಕೆ ಆಗು ಅದೇ ಥರ ಆರ್ ಡಿ ನಂಬರ್ ಇರುತ್ತೆ. ಸೊ ಅದೇ ಏನಾದ್ರು ತಪ್ಪಾಗಿ ಎಂಟ್ರಿ ಮಾಡಿದರೆ ಅದೇ ಹೇಳುತ್ತೆ, ಅದೇ ವ್ಯಾಲಿಡೇಟ್ ಆಗುತ್ತೆ. ಅದೇ ಥರನೇ rural, minority, religious minority. Rural ಬಂದಾಗ ನಮಗೆ ಜಿ ಎಮ್ ಆಗಿದ್ದರೆ N C L C compulsory. So N C L C ಇಲ್ಲ ಅಂತಂದರೆ ಅಗೇನ್ ಅದು ರೂರಲ್ ಅಪ್ಲೈ ಆಗಲ್ಲ. ಆಮೇಲೆ ರಿಲಿಜಿಯಸ್ ಆರ್ ಡಿ ನಂಬರು ಇದೆ ರಿಲಿಜಿಯಸ್ ಕ್ಲೈಮ್ಗೆ. ಸೊ ಅದು ಕ್ರಿಶ್ಚಿಯನ್ ಅಥವಾ ಮುಸ್ಲಿಮ್ ಇದ್ದರೆ ಮಾತ್ರ ಒಂದು ಆರ್ ಡಿ ನಂಬರ್ ಕೊಡ್ತಾರೆ, ಅದು ಆರ್ ಡಿ ನಂಬರ್ ಎಂಟ್ರಿ ಮಾಡಿ ವೆರಿಫೈ ಮಾಡಬೇಕು. ಇವೆಲ್ಲ ನಾಡ ಕಚೇರಿಗೆ ಹೋಗಿ ನಾಡ ಕಚೇರಿ ಡೇಟಾ ಫೆಚ್ ಆಗಿ ಆಟೋಮೆಟಿಕ್ಕಾಗಿ ನಮಗೆ ಅಪ್ಡೇಟ್ ಆಗುತ್ತೆ. ಸೊ ಕನ್ನಡ ಮೀಡಿಯಮ್ ಇಲ್ಲೇ ಹತ್ತು ವರ್ಷ ಓದಿದರೆ ಎಸ್ ಆರ್ ನೋ ಅಂತ ಕೊಡ್ಬೋದು. ಅದೇ ಥರನೇ ಜಮ್ಮು ಕಾಶ್ಮೀರಲ್ಲಿ ಮೈಗ್ರೆಂಟ್ಸ್ ಆಗಿದ್ದರೆ ಎಸ್ ಆರ್ ನೋ, ಅಥವಾ ಸೆಂಟ್ ಜಾನ್ಸ್ ರಿಸರ್ವೇಷನ್ ಕ್ಲೈಮ್ ಮಾಡೋಂಗಿದ್ರೆ ಎಸ್ ಆರ್ ನೋ ಮಾಡಿ. ಅದರಲ್ಲಿ ಯಾವ ಕ್ಯಾಟಗರಿ ಬರುತ್ತೆ ಅನ್ನೋದು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಕ್ರಿಶ್ಚಿಯನ್ ಆಗಿದ್ದರೆ ಇವೆಲ್ಲ ಮಾಡ್ಕೋಬೋದು, ರೋಮನ್ ಕ್ಯಾಥೋಲಿಕ್ ಎಲ್ಲ ಕ್ಲೈಮ್ ಮಾಡ್ಬೋದು. ಅದೇ ಥರನೇ ನೀವು ಸ್ಪೆಷಲ್ ಕ್ಯಾಟಗರೀಸ್ ಅಂತ ಇದೆ. ಸ್ಪೆಷಲ್ ಕ್ಯಾಟಗರೀಸ್ ಬಂದು N C C, defence, P H ಮತ್ತು ex defence, C R P F ಇವೆಲ್ಲ ಮಧ್ಯ ಒಳಗೆ ಬರುತ್ತೆ. ಸೊ ನೀವು ಅದರಲ್ಲಿ ಎನ್ ಸಿ ಸಿ ಅಂದರೆ ಏನಾಗಿರಬೇಕು, ಮಿನಿಮಮ್ ಬಿ ಸರ್ಟಿಫಿಕೇಟ್ ಇರಲೇಬೇಕು. ಸೊ ಅದರದ್ದು ಸರ್ಟಿಫಿಕೇಷನ್ ಅಪ್ಡೇಟ್ ಮಾಡಬೇಕು. ಅದೇ ಥರನೇ ನೀವು ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಮತ್ತು ಸ್ಪೋರ್ಟ್ಸು ಇವೆಲ್ಲ ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ತೊಗೊಂಡ್ರೆ ನಿಮ್ಗೆ ಅಲ್ಲಿ ಮಿನಿಮಮ್ಮು ರಾಷ್ಟ್ರಪತಿ ಅವಾರ್ಡ್ ಅಂತೂ ಬಂದಿರಬೇಕು, ಅದು ಕನ್ಸಿಡ್ರ್ ಅದು ಕಟ್ ಆಫು ಕನ್ಸಿಡ್ರ್ ಮಾಡ್ತೀವಿ. ಸೊ ಡಿಫೆನ್ಸ್ ಆಗಿದ್ದರೆ ಯಾವ ಡಿಫೆನ್ಸ್ ಅದು, ಸೊ ಇಂಡಿಯನ್ ಆರ್ಮಿನೋ, ಏರ್ ಫೋರ್ಸೋ, ನೇವಿನೋ, ಕೋಸ್ಟಲ್ ಗಾರ್ಡೋ ಅಂತ ಸೆಲೆಕ್ಟ್ ಮಾಡೋದು, ಸಬ್ ವಿಂಗ್ ಸೆಲೆಕ್ಟ್ ಮಾಡಬೇಕಾಗತ್ತೆ. ಅದೇ ಥರನೇ ಎಕ್ಸ್ ಡಿಫೆನ್ಸು, ಅದೇ ಥರನೇ ಪಿ ಹೆಚ್ಗಳಿಗೆ ಯಾವ್ಯಾವ ಪಿ ಹೆಚ್ ಇದೆ, ಯಾವ ಥರ ಡೆಫೋ ಡೆಮ್ಮೋ ಅದು ಇವೆಲ್ಲ ಬರುತ್ತೆ, ಅವೆಲ್ಲನೂ ಸೆಲೆಕ್ಟ್ ಮಾಡಿ ಅದ್ರ ತಕ್ಕನಾಗಿ ಅಪ್ಡೇಟ್ ಮಾಡ್ಕೋಬೋದು. ಲೋ ವಿಷನು, ಬ್ಲೈಂಡ್ನೆಸ್ಸು ಇವೆಲ್ಲ ಇದೆ ಆಪ್ಷನ್ಸು. ಸೊ ಇವೆಲ್ಲ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿ ಹಾಕೋಬೋದು. ಅದ್ರ ಜೊತೆ ನೀವು C A P F, C R P F ಅಂತ ಸೆಲೆಕ್ಟು ಮಾಡ್ಬೋದು. ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಅಂತ ತೊಗೊಂಡಾಗ ಅದರಲ್ಲಿ ನಿಮಗೆ C R P F, B S F, C I S F ಇವೆಲ್ಲ ಆಪ್ಷನ್ಸ್ ಇರುತ್ತೆ. ಸೊ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿ ನೀವು ಕ್ಲೈಮ್ ಮಾಡ್ಕೋಬೋದು. ಯಾವುದು ಇಲ್ಲ ಅಂತಂದರೆ ನೋ ಅಂತ ಕ್ಲಿಕ್ ಮಾಡಿ ನೀವು ಸೇವ್ ಅಂತ ಕೊಟ್ಟರೆ ಅದು ಆಟೋ ಅಪ್ಡೇಟ್ ಆಗುತ್ತೆ. ಸೊ ನೀವು ಸ್ಟಡಿ ಡೀಟೇಲ್ಸ್ ಪೇಜಲ್ಲಿ ಇದ್ದಾಗ ನೀವು ಒಂದನೇ ತರಗತಿ passed year, passed class, state board ಆಗಿದ್ದರೆ ಯಾವ ಬೋರ್ಡು ಮತ್ತು ಯಾವ ಡಿಸ್ಟ್ರಿಕ್ಟು, ಆ ಡಿಸ್ಟ್ರಿಕ್ಟಲ್ಲಿ ನಿಮಗೆ school address with DISE code ಬರುತ್ತೆ. ಸೊ ಈ ಡೈಸ್ ಕೋಡು ನಮಗೆ ಮುಂದೆ ವೆರಿಫಿಕೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನಿಮಗೆ ಗೊತ್ತಿರೋಂಗೆ ಇನ್ನು ಮುಂದೆ verification it's at P U college level ಇರೋದ್ರಿಂದ ಸೊ ಈ ಡೈಸ್ ಕೋಡಿಗೆ ಮ್ಯಾಪ್ ಆಗುತ್ತಾ ಹೋಗುತ್ತೆ. ಸೊ ಸ್ಯಾಟ್ಸ್ ಇದ್ದರೆ ಆಟೋಮೆಟಿಕ್ ಡೇಟಾ ಬಂದ್ಬಿಟ್ಟಿರುತ್ತೆ. ಸ್ಯಾಟ್ಸ್ ಇಲ್ಲ ಅಂತಂದರೆ ಮ್ಯಾನ್ಯುಯಲ್ ಆಗಿ ಡೇಟಾ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಈ ಮ್ಯಾನ್ಯುಯಲ್ ಎಂಟ್ರಿ ಮಾಡಿದಾಗ so first standard, second standard till twelfth ತನಕನೂ ಯಾವ ಸ್ಕೂಲು ಅಂತ ಮ್ಯಾನ್ಯುಯಲ್ ಆಗಿ each and every standard entry ಮಾಡಬೇಕು. ಈ ಎಂಟ್ರಿ ಮಾಡಿದ್ಮೇಲೆ ಒಂದೊಂದೂ ಸೆಲೆಕ್ಟ್ ಮಾಡಿ ಎಂಟ್ರಿ ಮಾಡಿದ್ಮೇಲೆ ಈ ಡೈಸ್ ಕೋಡ್ ಮೇಲೆ ಡೇಟಾ ಕೂತ್ಕೊಳ್ಳುತ್ತೆ. ಇದಾದಮೇಲೆ ನಾವು ಮುಂದೆ ಡಾಕ್ಯುಮೆಂಟ್ ಅಪ್ಲೋಡ್ ಅಂತ ಒಂದು ಸ್ಕ್ರೀನ್ ಬರುತ್ತೆ. ಆ ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ನೀವು ಯಾವುದು ಡಾಕ್ಯುಮೆಂಟು ನಾವು ಕಲೆಕ್ಟ್ ಮಾಡ್ತಾಯಿಲ್ಲ. ಸೊ ನೀವು ಬರೀ ಈ ಫೋಟೋ ಇಶ್ಯೂ ಯಾವ್ದಾರು ಇದ್ದರೆ ಅಥವಾ ಫೋಟೋ ಸರಿ ಹೋಗಿಲ್ಲ ಅಥವಾ ಇದು ನಾವು ಎಂಟ್ರಿ ಮಾಡೋ ಫೋಟೋ ತಪ್ಪಿದೆ ಅಥವಾ ಸಿಗ್ನೇಚರ್ ಅಪ್ಡೇಟ್ ಮಾಡಬೇಕು ಅನ್ನೋ ಆಪ್ಷನ್ ಎಲ್ಲ ಅದರಲ್ಲಿರುತ್ತೆ. ಸೊ ನೀವು ಅದನ್ನು ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ನೀವು ಅಪ್ಲೋಡ್ ಮಾಡಿಕೊಂಡು ಕರೆಕ್ಟ್ ಡಾಕ್ಯುಮೆಂಟ್ ಫೋಟೋ ಮತ್ತು ಸಿಗ್ನೇಚರ್ ಅಪ್ಡೇಟ್ ಮಾಡಿಕೊಂಡು ನೆಕ್ಸ್ಟು ನೀವು ಕೋರ್ಸ್ ಫೀಸಿಗೆ ಫೋ ಕೋರ್ಸ್ ಪೇಜಿಗೆ ಬರ್ಬೋದು. ಈ ಕೋರ್ಸ್ ಪೇಜಿಗೆ ಬಂದಾಗ ನಿಮಗೆ ಒಂದು ಆಪ್ಷನ್ ಬರುತ್ತೆ, I wish to take C E T exam ಅಂತ, yes or no. So yes ಇದ್ದರೆ ನೀವು ಯಾವ್ಯಾವುದು ಪೇಪರಲ್ಲಿ ನಿಮಗೆ ಕ್ವಶನ್ ಪೇಪರ್ ಬೇಕು, ಯಾವ ಪ್ರಿಫರೆನ್ಸ್ ಆಫ್ ಲ್ಯಾಂಗ್ವೇಜ್ ಬೇಕು ಮತ್ತು ಯಾವ್ದು ತೊಗೊತೀರಾ, ಪಿ ಸಿ ಎಮ್ಮೋ, ಪಿ ಸಿ ಬಿನೋ, ಪಿ ಸಿ ಎಮ್ ಬಿ ಅಥವಾ ಎಲ್ಲನೂ ತೊಗೊತೀರಾ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ನೀವು ಅಕಾರ್ಡಿಂಗ್ಲಿ ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇದೆ ಅದ್ರ ಬೇಸಿಸ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲ ನನಗೆ ಎಕ್ಸಾಮೇ ಬೇಡ, ನಾನು ಬರೀ ನೀಟ್ ಒಂದೇ ತೊಗೊತೀನಿ ಅಂತಂದರು ನೋ ನೋ ಅಂತ ಕೊಟ್ಬಿಟ್ಟು ನೀಟ್ ಒಂದು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ನಾನು ತೊಗೊತೀನಿ ಎಕ್ಸಾಮು ಅಂತಂದರೆ ನೀವು ಇಲ್ಲಿ ಅಪ್ಲೈ now ಅಂತ ಕೊಟ್ಬಿಟ್ಟು ಯಾವುದು ನೀವು ಸೆಲೆಕ್ಟ್ ಮಾಡ್ತೀರಾ, ಯಾವುದು ಬೇಕು ನಿಮಗೆ ಅದನ್ನು ಚೂಸ್ ಮಾಡಿ. ಚೂಸ್ ಮಾಡಿದ್ಮೇಲೆ ನೀವು ಅಪ್ಲೈ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಅಲ್ಲಿ ಫೀಸ್ ಬರುತ್ತೆ, ಯಾವುದ್ರದ್ದು ಎಲ್ಲ ಕೋರ್ಸ್ಗಳ್ದು ಫೀಸ್ ಬರುತ್ತೆ. ಅದಾದಮೇಲೆ ನೀವು ಮತ್ತೆ ಅಗ್ರಿಕಲ್ಚರ್ ತೊಗೊತೀರಾ, ಯಾವ ತೊಗೊಳಂಗಿದ್ರೆ ಯಾವ ಸೆಂಟ್ರು ತೊಗೋಬೇಕು, ಬೇಡ ಅಂತಂದರೆ ನೆಕ್ಸ್ಟು ನೀವು ಪ್ರಯಾರಿಟಿ ಸೆಟ್ ಮಾಡ್ಬೋದು. ಯಾವ ಪ್ರಯಾರಿಟಿ ಎಲ್ಲಿಗೆ ತೊಗೋಬೇಕು, ಯಾವ ಪ್ರಯಾರಿಟಿನಲ್ಲಿ ನಾವು ಎಕ್ಸಾಮ್ ತೊಗೋಬೇಕು ಅನ್ನೋದು ಇರುತ್ತೆ. ಎರಡು ಆಪ್ಷನ್ ಇರುತ್ತೆ, priority one, priority two. So ಎರಡು ಪ್ರಯಾರಿಟಿ ಸೆಲೆಕ್ಟ್ ಆದಮೇಲೆ ನಿಮಗೊಂದು ಡ್ರಾಫ್ಟ್ ಕಾಪಿ ಪ್ರಿಂಟೌಟ್ ತೊಗೋಬೋದು. So click to download draft copy ಅಂತ ಇದೆ. ಆ ಡ್ರಾಫ್ಟ್ ಕಾಪಿನಲ್ಲಿ ನಿಮಗೆ ಬಂದಿರೋ ಡೇಟಾನ, ಎಂಟ್ರಿ ಮಾಡಿರೋ ಡೇಟಾ ಎಲ್ಲ ಸರಿ ಇದೆಯಾ, ಎಲ್ಲ ಬಂದಿರೋದೆಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಮತ್ತೆ ಹೋಗಿ ರೀ ಅಪ್ಡೇಟ್ ಮಾಡ್ಕೊಳ್ಳಿ. ಏನಾದ್ರು ಅಪ್ಡೇಟ್ ಮಾಡಬೇಕು ಅಥವಾ ಡಿಲೀಟ್ ಮಾಡಬೇಕು ಅನ್ನಂಗಿದ್ರೆ ಹೋಗಿ ಅಪ್ಡೇಟ್ ಮಾಡ್ಕೋಬೋದು. ಸಪೋಸ್ ನಾನು ಪೇ ಇದಾದಮೇಲೆ ಎಲ್ಲ ಕರೆಕ್ಟಾಗಿದೆ ಅಂತಂದರೆ ನೀವು ಪೇಮೆಂಟ್ಗೆ ಪೇಜ್ಗೆ ಹೋಗಿ ಪೇಮೆಂಟ್ ಮಾಡಿ, ಮತ್ತೆ ನೀವು ಪೇಮೆಂಟ್ ಸಕ್ಸಸ್ಫುಲ್ ಆಗಿದ ತಕ್ಷಣ ನಿಮಗೆ ಒಂದು ಪ್ರಿಂಟೌಟ್ ಬರುತ್ತೆ. ಅಲ್ಲೂ ನಿಮ್ಗೆ ಏನಾದ್ರು ತಪ್ಪಿದೆ, ಹೌದು ಮತ್ತೆ ನಾನು ಮತ್ತೆ ರೀ ಅಪ್ಡೇಟ್ ಮಾಡ್ಕೋಬೇಕು, ಇಲ್ಲ ನಾನು ಇದು ಸರಿ ಇಲ್ಲ ಅಂತಂದರೆ ಮತ್ತೆ ನೀವು ಲಾಗಿನ್ ಆಗಿಬಿಟ್ಟು ಮತ್ತೆ ನೀವು ರೀ ಅಪ್ಡೇಟ್ ಮಾಡ್ಕೋಬೋದು. ಎಡಿಟ್ ಎಷ್ಟು ಸತಿ ಬೇಕಾದ್ರೂ ಮಾಡ್ಕೋಬೋದು, ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ. ಪೇಮೆಂಟ್ಗೂ ಅಥವಾ ಯಾವುದೇ ಥರ ಇದನ್ನು ಡಿಸೇಬಲ್ ಮಾಡಿಲ್ಲ. ಸೊ ನೀವು ಎಂಡ್ ಎಂಡ್ಲೆಸ್ ನೀವು ಅಪ್ಡೇಟ್ ಮಾಡ್ತಾನೇ ಇರ್ಬೋದು, ಅಂಟಿಲ್ ಅನ್ಲೆಸ್ ನಿಮ್ಮ ಡೇಟಾ ಸರಿಗೆ ಬಂದಿದೆ ಅಂತ ನಿಮ್ಗೆ ಕನ್ಫರ್ಮ್ ಆಗೋ ತನಕ. ಸೊ ಒಂದು ಸತಿ ನಿಮಗೆ ಪ್ರಿಂಟೌಟ್ ಬಂದಮೇಲೆ ನಿಮಗೆ ಅಲ್ಲಿ ನಿಮಗೆ ಒಂದು ಕ್ಲೈಮ್ ಸ್ಲಿಪ್ ಅಂತ ಒಂದಿದೆ ಪ್ರಿಂಟೌಟ್ ಲಾಸ್ಟಲ್ಲಿ. ಸೊ ಅಲ್ಲಿ ನಿಮಗೆ ಆ ಡೇಟಾನೇ ನಿಮಗೆ ವೆರಿಫಿಕೇಷನ್ ಮಾಡುವಂಥ ಡೇಟಾ ಅದು. ಸೊ ಅದು ಕಾಲೇಜ್ ಲೆವೆಲಲ್ಲಿ ವೆರಿಫೈ ಮಾಡ್ತಾರೆ. ಇವಾಗ number of years of study in school, study years in Karnataka, linguistic ಇದು ರಿಲಿಜಿಯಸ್ಸು ಮತ್ತು ರೂರಲ್ಲು ಕನ್ನಡ, ಇಷ್ಟೂ ಕಾಲೇಜ್ ಲೆವೆಲಲ್ಲೇ ವೆರಿಫೈ ಮಾಡ್ತಾರೆ. ಸೊ ಅದು ತುಂಬಾ ಇಂಪಾರ್ಟೆಂಟು. ಅದು ಕರೆಕ್ಟಾಗಿ ಟ್ವೆಲ್ ಇಯರ್ಸ್ ಇದೆಯಾ, ಕ್ಲಾಸ್ ಏನಾ ಅಥವಾ ಬೇರೆ ಕ್ಲಾಸ್ ಆದರೆ ಎಷ್ಟು ವರ್ಷ ಇದೆ, ಇವೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದ್ರ ಪ್ರಕಾರನೇ ಅದು ಡೇಟಾ ತೊಗೊಂಡಿರುತ್ತೆ. ಆ ಡೇಟಾ ಪ್ರಕಾರನೇ ನೀವು ಅಲ್ಲಿ ವೆರಿಫಿಕೇಷನ್ ಆಗುತ್ತೆ. ಸಪೋಸ್ ನಾನು ಕನ್ನಡ ಕ್ಲೈಮ್ ಮಾಡಿಲ್ಲ, ರೂರಲ್ ಕ್ಲೈಮ್ ಮಾಡಿಲ್ಲ ಅಂದರೆ not claimed ಅಂತ ಬಂದಿರುತ್ತೆ. ನೀವು ಮತ್ತೆ ಹೋಗಿ ಕ್ಲೈಮ್ ಮಾಡ್ಕೋಬೋದು. ಸಪೋಸ್ ನೀವು ಅಲ್ಲಿ ವೆರಿಫೈ ಆದಮೇಲೂ ನಮಗೆ ಇಲ್ಲ ಇದು ತಪ್ಪಾಗಿದೆ, ನಾವು ಅಲ್ಲಿ ಕ್ಲೈಮ್ ಮಾಡೋದು ಮಿಸ್ ಆಗೋಗಿತ್ತು ಅಂತಂದರೆ ಮತ್ತೆ ಬಂದು ರೀಕ್ಲೈಮ್ ಮಾಡಿ ಮತ್ತೆ ನೀವು ವೆರಿಫಿಕೇಷನ್ ಮಾಡಿಸ್ಕೋಬೋದು. ಇಷ್ಟು ಆಪ್ಷನು ಈ ಸತಿ ಕೊಟ್ಟಿದ್ದೀವಿ. ಇದನ್ನು ಒಂದ್ಸತಿ ನೀವು ಕ್ಲೈಮ್ ಸ್ಲಿಪ್ನ ಒಂದ್ಸತಿ ಕಂಪ್ಲೀಟ್ ನೋಡ್ಬಿಟ್ಟು ತರೋ ಚೆಕ್ ಮಾಡ್ಕೊಳ್ಳಿ. ಇದು ಪೇಮೆಂಟ್ ಆದಮೇಲೂ ನೀವು ಮಾಡ್ಕೋಬೋದು, ಇದು ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ. ಸೊ ಇದು ಇನ್ನೂ ಏನಾದ್ರು ಇಶ್ಯೂ ಇದ್ದರೆ ನಿಮಗೆ ಅಲ್ಲಿ ಕೆ ಎ ಒಂದು ಕ್ಯಾಂಡಿಡೇಟ್ ಎನ್ಕ್ವೈರಿ ಪೋರ್ಟಲ್ ಅಂತಲೂ ಇದೆ. ಅಲ್ಲಿ ಹೋಗಿ ನೀವು ಕ್ಲೈಮ್ ಅಥವಾ ಏನಾದ್ರು ಎನ್ಕ್ವೈರಿ ಬೇಕು ಅಂತಂದರೆ ಅಲ್ಲಿ ಅಪ್ಡೇಟ್ ಮಾಡಿ, ನಮ್ಮ ಬ್ಯಾಕ್ ಎಂಡ್ ಟೀಮಲ್ಲಿ ಚೆಕ್ ಮಾಡಿಬಿಟ್ಟು ಅಪ್ಡೇಟ್ ಮಾಡ್ತಾರೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ, ಏನಾದ್ರು ಇದ್ದರೆ ಅಂತ. Thank you.